Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ಈ ವಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಮತ್ತು ಸಬ್ ಆಗಿರೋರು ಪ್ಲೀ ಪ್ಲೀಸ್ ಬಿಗಿನಿಂದ ಎಂಡ್ವರೆಗೂ ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆರು ಗಂಟೆ ಐದು ಗ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಅಂತ ಬಂದಿದ್ದೀವಿ. ನಾವು ಮೈಸೂರು ಪಕ್ಕ ನಮ್ಮ ನಮ್ಮ ಊರಿರೋದ್ರಿಂದ, ನಮ್ಮ ತಾಯಿ ಊರು ಇರೋದ್ರಿಂದ ನಮಗೆ ಮೈಸೂರಿಂದ ಚಾಮುಂಡಿ ಬೆಟ್ಟಕ್ಕೆ ತುಂಬ ಹತ್ರ ಆಗುತ್ತೆ. ಒಂದು ಅರ್ಧ ಗಂಟೆಲೇ ಬೈಕಲ್ಲೇ ಹೋಗ್ಬೋದು. ನಾವು ಅಲ್ಲಿಂದ ಆರು ಗಂಟೆ ಐದುವರೆಗೆ ಬಂದದಕ್ಕೆ ನಾನು ಆರು ಗಂಟೆ ಆರೂವರೆಗೆಲ್ಲ ಚಾಮುಂಡಿ ಬೆಟ್ಟದಲ್ಲೇ ಇದ್ದು. ಹೋದ ಸಲ ನಾನು ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಡಿದ್ದೆ. ಅದು ಅರಿಶಿನ ಕುಂಕುಮ ಸಾಲೇ ಇಲ್ಲ ನನಗೆ. ಅದಕ್ಕೆ ನಾನು ಇವಾಗ ಹಂಡ್ರೆಡ್ ರೂಪಾಯಿ ಕೊಟ್ಟು ತಗೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಗಾಡಿ ಪಾರ್ಕ್ ಮಾಡೋಕ್ಕೆ ಅಂತ ಹೋಗಿದ್ದಾರೆ ಆ ಕಡೆ. ನಿಮ್ಗೆ ಏನೇ ಆಸೆ ಇರ್ಬೋದು, ಕೋರಿಕೆ ಇರ್ಬೋದು, ಮತ್ತು ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಕಷ್ಟ ಅನ್ನೋದಿದ್ದರೆ, ನಿಮ್ಮದು ಆಸೆ ಕೋರಿಕೆಗಳು ಏನಾದರೂ ನೆರವೇರ್ತಾ ಇಲ್ಲ ಅಂದರೆ, ನೀವು ನಾನು ಹೇಳೋ ಥರ ನೀವು ಮಾಡಿದ್ರೆ ಖಂಡಿತ ನೀವು ಒಂದು ತ್ರೀ ಮಂತ್ ಸಿಕ್ಸ್ ಮಂತಲ್ಲೇ ಕೂಡ ನಿಮ್ಮ ಆಸೆ ಕೋರಿಕೆಗಳು ನೆರವೇರ್ಬೋದು. ಯಾಕೆ ಅಂದರೆ ನನಗೆ ಇದು ಸ್ವಂತ ಅನುಭವ ಆಗಿರೋದು. ನಾನು ಪ್ರತಿ ವರ್ಷ ಕೂಡ ಚಾಮುಂಡಿ ಬೆಟ್ಟಕ್ಕೆ ನಾನು ಬರ್ತಾನೆ ಇರ್ತೀನಿ. ಬಂದು ಡೈರೆಕ್ಟು ಎಲ್ಲ ಬಸ್ಸು ಬಸ್ಸಲ್ಲಿ ಹೋಗ್ತಾರೆ ಡೈರೆಕ್ಟು ದೇವಸ್ಥಾನ ಹತ್ರನೇ. ಬಟ್ ನಾನು ಯಾವಾಗಲೂ ಕೂಡ ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದಾಗೆಲ್ಲ ಬೆಟ್ಟ ಹತ್ತಿ ಬೆಟ್ಟ ಇಳ್ದಿದ್ದೀನಿ. ಮತ್ತು ನಾನು ಬೆಟ್ಟ ಹತ್ತಬೇಕಿದ್ರೆ ನಾನು ಒಂದೊಂದು ಹಂತಕ್ಕೂ ಕೂಡ ಅರಿಶಿನ ಕುಂಕುಮ ಅಂದರೆ ನಾನು ಇರೋವರೆಗೂ ಕೂಡ ನಾನು ಮೆಟ್ಲು ಸೇವೆ ಮಾಡ್ತೀನಿ ಅಂತ ಅರ್ಸ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಹೋಗ್ತಾಯಿದ್ದೀನಿ. ನಿಮ್ಗೆ ಏನೇ ಇರ್ಬೋದು, ಏನೇ ಒಂದು ಪ್ರಾಬ್ಲಮ್ ಇರ್ಬೋದು, ಏನೇ ಕಷ್ಟ ಇರ್ಬೋದು, ನೀನು ಚಾಮುಂಡಿ ಬೆಟ್ಟಕ್ಕೆ ಬಂದು ನೀವು ಈ ಥರ ಹರಕೆ ಕಟ್ಕೊಂಡ್ರೆ ಖಂಡಿತ ನೆರವೇರುತ್ತೆ. ನಾವು ಹೋದ ಸಲ ಬಂದಾಗ ತುಂಬ ಲೇಟಾಗಿಬಿಟ್ಟಿತ್ತು. ಹೋದ ಸಲ ನಾವು ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಂದು ಅಲ್ಲಿಂದ ಆಟೋ ಮಾಡಿಕೊಂಡು ನಾವು ಪಾದದ ಮನೆ ಹತ್ರ ಬಂದಿದ್ದು. ನಾವು ಪಾದದ ಮನೆ ಹತ್ರ ಬಂದರೆ ನಾವು ಈ ಥರ ಬೆಟ್ಟ ಹತ್ಕೊಂಡು ಹೋಗ್ಬೋದು. ಆದರೆ ನಾವು ಈ ಸಲ ಇದೇ ಫಸ್ಟ್ ಟೈಮು ನಾವು ಬೈಕಲ್ಲಿ ಬಂದಿರೋದು ಚಾಮುಂಡಿ ಬೆಟ್ಟಕ್ಕೆ. ಇವತ್ತು ಇದೇ ಫಸ್ಟ್ ಟೈಮು ನಾವು ಬಂದಿರೋದಕ್ಕೆ. ಅದಕ್ಕೂ ಜನ ಏನೂ ಇರಲಿಲ್ಲ. ಬೇಗ ಪೂಜೆ ಮಾಡ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಮೇಲ್ಗಡೆ ಎಷ್ಟು ಜನ ಇದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಕೆಳಗಡೆ ಅಷ್ಟೇನು ಜನ ಇಲ್ಲ. ಯಾಕೆ ಅಂದರೆ ಜಾಸ್ತಿ ಬಸ್ಸಲ್ಲಿ ಬಿರೋ ಬರೋರೇ ಹೆಚ್ಚು ಜನ ಇರ್ತಾರೆ ಅಲ್ವಾ. ಅದರಲ್ಲೂ ನೀವು ಆಷಾಢ ಟೈಮ್ ಬರುತ್ತಲ್ಲ ನೋಡಿ, ಆ ಟೈಮಲ್ಲಿ ನೀವು ಏನೇ ಅಂದ್ಕೊಂಡ್ರೂ ಕೂಡ ಪಕ್ಕ ನೆರವೇರುತ್ತೆ. ನಿಜ. ನನಗೆ ತುಂಬ ಪ್ರಾಬ್ಲಮ್ಗಳಿತ್ತು. ನಾನು ಇವತ್ತು ಸ್ವಲ್ಪ ಖುಷಿಯಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಚಾಮುಂಡೇಶ್ವರಿ ತಾಯಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಇತ್ತು. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ನೋವು ಅನುಭವಿಸ್ತಾ ಇದ್ದೀನಿ ಅಂದರೆ ಅದು ನನಗೆ ಮಾತ್ರ ನೋವು ಏನು ಅಂತ ನನಗೆ ಗೊತ್ತು.
ಬಟ್ ನಾವು ಒಂದು ತ್ರೀ ಫೋರ್ ಇಯರ್ಸಿಂದ ನಾವು ನಮ್ಮ ಹಸ್ಬೆಂಡ್ ದೂರನೇ ಇದ್ದು. ಯಾಕೆ ಅಂದರೆ ನಮಗೆ ಇಷ್ಟ ಇತ್ತು, ಬಟ್ ನಾವಿಬ್ಬರು ಜೊತೆಲೇ ಇರಬೇಕು, ಜೊತೆಲೇ ಬಾಳಬೇಕು, ಬದುಕಬೇಕು ಅಂತ ತುಂಬ ಆಸೆ ಕನಸೆಲ್ಲ ಇತ್ತು. ಬಟ್ ಯಾವುದೋ ಒಂದು ಕಾರಣಕ್ಕೆ ದೂರ ಇದ್ದು. ಬಟ್ ನಮ್ಮ ಹಸ್ಬೆಂಡ್ ಬರ್ತಾಯಿದ್ರು ಅಮ್ಮನ ಮನೆಗೆ, ನಾನು ಅಮ್ಮನ ಮನೇಲಿದ್ದೆ, ಅಮ್ಮನ ಮನೆಗೆ ಬರ್ತಾಯಿದ್ರು ಹೋಗ್ತಾಯಿದ್ರು. ಆ ಸಮಯದಲ್ಲಿ ನಾನು ಈ ಥರ ಮೆಟ್ಲು ಸೇವೆ ಮಾಡ್ತೀನಿ ಅಂತ ಅರಸ್ಕೊಂಡೆ. ಆಮೇಲೆ ನನಗೆ ಆಯಿತು, ನಾನು ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ಕೂಡ ನಾನು ಮೆಟ್ಲು ಸೇವೆ ಮಾಡ್ತೀನಿ ಅಂತ ಅರಸ್ಕೊಂಡಿದ್ದೀನಿ. ನಿಮಗೆ ಎಕ್ಸಾಮ್ ಬಗ್ಗೆನೇ ಆಗಿರ್ಬೋದು, ಕೆಲಸದ ಬಗ್ಗೆನೇ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ನೋವು ಗೀವು ಏನಾದರೂ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ಈ ಥರ ಹರಕೆ ಕಟ್ಕೊಳ್ಳಿ. ತುಂಬ ಅಂದರೆ ತುಂಬ ಬೇಗ ನೆರವೇರುತ್ತೆ. ಅದರಲ್ಲೂ ಕೂಡ ಈ ಆಷಾಢ ಟೈಮಲ್ಲಿ ಈ ಥರ ಮೆಟ್ಲು ಬಂದು ಮೆಟ್ಲು ಸೇವೆ ಮಾಡಿದ್ರೆ ಮಾತ್ರ ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ನಾನು ಬರ್ತಡೇ ಇಲ್ಲಾಂದರೆ ಆಷಾಢ ಟೈಮಲ್ಲಿ ಬರ್ತಾಯಿದ್ದೆ. ಬಟ್ ಇವಾಗ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ನಾನು ಈಗ ಈಗ ಬೇಸಿಗೆ ರಜೆ ಕೊಟ್ಟಿದ್ರಲ್ಲ ನೋಡಿ, ಆವಾಗ ಬಂದು ನಾನು ಈ ಥರ ಮಾಡ್ತಾಯಿರೋದು. ನನಗೆ ಹೋದ ಸಲ ಬಂದಾಗ ನನಗೆ ತುಂಬ ಅಂದರೆ ತುಂಬ ವಾಮಿಂಟೆಲ್ಲ ಆಗಿಬಿಟ್ಟಿತ್ತು, ನನಗೆ ಹತ್ತಕ್ಕೂ ಆಗ್ತಾಯಿರಲಿಲ್ಲ. ಅಂದರೆ ಆವಾಗ ನಾವು ಸುಮಾರು ನಾನು ಮೈಸೂರು ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ ಒಂದು ಹತ್ತು ಗಂಟೆ ಆಗಿಬಿಟ್ಟಿತ್ತು, ಬೆಳಗ್ಗೆ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿಂದ ಆಟೋ ಮಾಡಿಕೊಂಡು ಇಲ್ಲಿ ಬೆಟ್ಟಕ್ಕೆ ಬರೋಷ್ಟೊತ್ತಿಗೆ ತುಂಬ ಲೇಟಾಗಿಬಿಟ್ಟಿತ್ತು, ಒಂದು ಹನ್ನೊಂದು ಗಂಟೆನೇ ಆಗಿತ್ತು. ಆ ಸಮಯದಲ್ಲಿ ಬಿಸಿಲು ಅಲ್ವಾ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನನಗೆ ಮೆಟ್ಲು ಸೇವೆ ಮಾಡೋಕ್ಕೂ ಆಗಲಿಲ್ಲ. ಬಟ್ ಮತ್ತು ತುಂಬ ತಲೆನೋವು, ವಾಮಿಂಟು ಎಲ್ಲ ಆಗಿಬಿಟ್ಟಿತ್ತು. ನಾನು ಯಾವಾಗಲಾದರೂ ಅಷ್ಟೇ ಮನೇಲಿದ್ದಾಗೆ ದೇವ್ರಿಗೆ ಪೂಜೆ ಮಾಡಬೇಕಿದ್ರು ಕೂಡ ನಾನು ಒಂದು ಲೋಟ ನೀರು ಕೂಡ ಕುಡಿಯಲ್ಲ. ಬೇರೆಯವ್ರು ಕಾಫಿ ಎಲ್ಲ ಕುಡಿತಾರೆ, ಬಟ್ ನಾನು ನೀರು ಕೂಡ ಕುಡಿಯಲ್ಲ ಪೂಜೆ ಮಾಡೋ ತನಕ. ಅದೇ ಥರ ನಾನು ನಮ್ಮ ಮನೆ, ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ಹೋಗ್ಬೇಕಿದ್ರು ಅಷ್ಟೇ, ಮತ್ತು ನಾನು ಎಲ್ಲಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ ಕೂಡ ನಾನು ಊಟ ಗೀಟ ಏನೂ ತಿನ್ನಲ್ಲ, ಹೋಗ್ತೀನಿ. ನನ್ನ ಕೈಲಿ ಇವಾಗ ಸ್ವಲ್ಪ ನಾನು ಮೆಟ್ಲಿಗೆ ಅರಿಶಿನ ಕುಂಕುಮ ಇಕ್ತಾಯಿದ್ದೆ, ಇನ್ನೊಂದು ಸ್ವಲ್ಪ ನಮ್ಮ ಹಸ್ಬೆಂಡ್ ಇಕ್ತಾಯಿದ್ರು. ಅಂತೂ ಇಂತೂ ನಂದಿ ಹತ್ರ ಬಂದೇ ಬಿಟ್ಟು. ಇದು ತುಂಬ ದೊಡ್ಡ ನಂದಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬಸವಪ್ಪ ಇದು. ಇದ್ರ ಬಗ್ಗೆ ಎಲ್ಲ ಸುಮಾರು ಏನೇನೋ ಇದೆ, ಅದ್ರ ಬಗ್ಗೆ ಎಲ್ಲ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ನೀವು ಯಾವ ಥರ ಹರಕೆ ಕಟ್ಕೋಬೇಕು ಅಂದರೆ, ನೀವು ವೈಟ್ ಬಟ್ಟೆ ಯಾವ ಥರ ಹರಕೆ ಕಟ್ಕೋಬೇಕು ಅನ್ನೋದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ನಾನು ನಾನು ಯಾವ ಥರ ಕಟ್ತೆ ಅಂದರೆ, ಶುಕ್ರವಾರ ಪೂಜೆ ಮಾಡಬೇಕು ಅಲ್ವಾ, ನಾವು ಶ್ ಗುರುವಾರ ದಿನವೇ ಬಿಳಿ ಬಟ್ಟೆ ತಗೊಂಡು ಅದನ್ನ ಅರಿಶಿನ ಎಲ್ಲ ಸವರಿ ಅದನ್ನ ಒಣಗಾಕಿದ್ದೆ. ಶುಕ್ರವಾರ ಬೆಳಿಗ್ಗೆ ಕ್ಲೀನಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಆ ಬಟ್ಟೆ ತಗೊಂಡು ಒಂದು ರೂಪಾಯಿ ಕಾಯಿನಿಟ್ಟು ಅಲ್ಲಿಗೆ ಅರಿಶಿನ ಕುಂಕುಮ ಹೂವು ಅಕ್ಕಿಸ್ತಿ ಕಾಳು ಎಲ್ಲ ಹಾಕಿ ಒಂದೊಂದು ಗಂಟು ಕಟ್ಟಬೇಕಿದ್ರು ಕೂಡ ನಮ್ಮ ಕೋರಿಕೆ ಏನಿದೆ ಅದೆಲ್ಲನೂ ಹೇಳ್ಕೊಂಡು ಭಕ್ತಿಯಿಂದ ಮೂರು ಗಂಟು ಕಟ್ಟಿಬಿಟ್ಟು ಅದನ್ನು ದೇವ್ರ ಮುಂದೆ ಇಟ್ಟು ಪ್ರತಿ ಶುಕ್ರವಾರ ಮಂಗಳವಾರ ಪೂಜೆ ಮಾಡಬೇಕು.
ನೀವು ಪ್ರತಿ ಶುಕ್ರವಾರ ಮಂಗಳವಾರ ತಪ್ಪದೇ ನೀವು ಏನು ಆಸೆ ನೆರವೇರಬೇಕು ಅದನ್ನು ಹೇಳ್ಕೊಂಡು ತಪ್ಪದೇ ನೀವು ಹರಕೆ ಕಟ್ಕೊಂಡಿರ್ತೀರಲ್ಲ ನೋಡಿ, ಅದನ್ನು ದೇವ್ರ ಮುಂದೆ ಇಟ್ಟು ನೀವು ಅರಿಶಿನ ಕುಂಕುಮ ಮತ್ತು ಹೂವು ಇಟ್ಟು ನೀವು ಮಂಗಳವಾರ ಶುಕ್ರವಾರ ಡೈಲಿ ಮಾಡೋಕ್ಕಾದರೆ ಮಾಡ್ಬೋದು. ಬಟ್ ನಾನು ಡೈಲಿ ಮಾಡ್ತಾಯಿದ್ದೆ. ಅಟ್ಲೀಸ್ಟ್ ನೀವು ಶುಕ್ರವಾರ ಮಂಗಳವಾರ ಅಂತೂ ತಪ್ಪದೇ ಪೂಜೆ ಮಾಡ್ಕೊಂಡು ಬಂದರೆ ಖಂಡಿತ ಈ ಥರ ದೇವ್ರಿಗೆ, ಚಾಮುಂಡೇಶ್ವರಿ ದೇವ್ರಿಗೆ ಬೇಗ ನಾವು ಅಂದ್ಕೊಂಡಿದ್ದು ಬೇಗ ನೆರವೇರಬೇಕು ಅಂದರೆ ಚಾಮುಂಡೇಶ್ವರಿ ದೇವ್ರಿಗೆ ನಾವು ಮೆಟ್ಲು ಸೇವೆ ಮಾಡ್ತೀವಿ ಮತ್ತು ನಾವು ಮೆಟ್ಲು ಹತ್ಕೊಂಡು ಬಂದು ನಿಮ್ಮ ದರ್ಶನ ಮಾಡ್ತೀವಿ ಅಂತ ಕೇಳಿಕೊಂಡ್ರೆ ಖಂಡಿತ ನೆರವೇರುತ್ತೆ, ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಬಸ್ಸಲ್ಲಿ ದೇವಸ್ಥಾನ ಹತ್ರ ಹೋಗೋದಕ್ಕೂ ನಾವು ಮೆಟ್ಲು ಹತ್ಕೊಂಡು ಹೋಗೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೀವು ಒಂದು ಸಲ ಈ ಥರ ಮೆಟ್ಲು ಸೇವೆ ಮಾಡ್ತೀವಿ ಈ ಥರ ಅಂತ ಹರಕೆ ಕಟ್ಕೊಂಡು ಮತ್ತು ಒಂದೊಂದು ಮೆಟ್ಲಿಗೂ ಕೂಡ ನೀವು ಅರಿಶಿನ ಕುಂಕುಮ ಇಕ್ಕಬೇಕಿದ್ರೆ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಏನು ಕೋರಿಕೆ ಇದೆಯೋ ಅದನ್ನು ಪ್ರತಿಯೊಂದು ಕೂಡ ಹೇಳ್ತಾ ಹೇಳ್ತಾ ನೀವು ಅರಿಶಿನ ಕುಂಕುಮ ಇಕ್ಕೊಂಡು ಬಂದರೆ ನಿಜ ಖಂಡಿತ ನೆರವೇರುತ್ತೆ. ಅದರಲ್ಲೂ ಮೆ ಅಮ್ಮಂಗೆ ಮೆಟ್ಲು ಸೇವೆ ಅಂದರೆ ಮೆಟ್ಲು ಹತ್ಕೊಂಡು ಬಂದು ಮೆಟ್ಲು ಸೇವೆ ಮಾಡ್ಕೊಂಡು ಬರೋರು ಕಂಡ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ನೀವು ಅಂದ್ಕೊಂಡಿದ್ದು ನೆರವೇರಿ ಆದಮೇಲೆ ನೀವು ಈ ಥರ ಮೆಟ್ಲು ಸೇವೆ ಮಾಡಿ ನೀವು ಹರಕೆ ಕಟ್ಟಿರೋದು ತಂದು ಹುಂಡಿ ಒಳಗಡೆ ಹಾಕಬೇಕು.
ನನಗೆ ಹೋದ ಸಲ ತುಂಬ ವಾಮಿಂಟ್ ಎಲ್ಲ ಆಗಿತ್ತು, ತುಂಬ ಸುಸ್ತಾಗಿಬಿಟ್ಟಿತ್ತು. ಬಟ್ ಈ ಸಲ ನನಗೆ ಅಷ್ಟು ಏನು ಸುಸ್ತು ಏನೂ ಅನ್ನಿಸ್ಲೇ ಇಲ್ಲ. ಬಟ್ ನಡ ಸಿಕ್ಕಾಪಟ್ಟೆ ನೋಯ್ತಾ ಇತ್ತು. ನನಗೆ ಈ ಸಲ ಏನೂ ಅನ್ನಿಸ್ಲೇ ಇಲ್ಲ. ಮತ್ತು ಇನ್ನು ಏನೇನು ಗೊತ್ತಾ, ಒಬ್ಬೊಬ್ಬರು ಚಪ್ಪಲಿ ಮೆಟ್ಕೊಂಡೇ ಬೆಟ್ಟ ಹತ್ತೋದು, ಮೆಟ್ಲೆಲ್ಲ ಹತ್ತೋದು ಈ ಥರ ಎಲ್ಲ ಮಾಡ್ತಾರೆ. ಆ ತಪ್ಪಂತೂ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದರೆ ನಿಜವಾಗ್ಲೂ ನೀವು ಬರೀ ಕಾಲಲ್ಲೇ ಮೆಟ್ಲು ಹತ್ಕೊಂಡು ನೀವು ಇದನ್ನು ಮಾಡಿ, ಅದನ್ನು ಬಿಟ್ಟು ಚಪ್ಪಲಿ ಎಲ್ಲ ಹತ್ಕೊಂಡು ಅದನ್ನು ಮಾಡಿದ್ರು ಒಂದೇ, ಮಾಡದೇ ಇದ್ದರೂ ಒಂದೇ. ನಾನು ಸುಮಾರು ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ತಿರುಪ್ತಿಲೂ ಕೂಡ ನೋಡಿದ್ದೀನಿ. ನಾನು ತಿರುಪ್ತಿಗೆ ಹೋದಾಗಲೂ ಅಷ್ಟೇ, ನಾನು ಒಂದು ಒಂದು ಸಲನೂ ಕೂಡ ನಾನು ಚಪ್ಪಲಿ ಎತ್ಕೊಂಡು ಹಾಕ್ಕೊಂಡು ಹತ್ತೋಳೆ ಅಲ್ಲ. ಇಲ್ಲೂ ಕೂಡ ನಾನು ಚಪ್ಪಲಿ ಹಾಕ್ಕೊಂಡು ಹತ್ತೇ ಇಲ್ಲಪ್ಪ. ಅದೇನೋ ಗೊತ್ತಿಲ್ಲ, ದೇವ್ರ ಮೇಲೆ ಭಕ್ತಿ ಇರೋರು ಈ ಥರ ಚಪ್ಪಲಿ ಮೆಟ್ಕೊಂಡು ಮೆಟ್ಲು ಹತ್ತಾರೆ ಅಂದರೆ ನನಗೆ ಒಂಥರ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದರೆ ನೀವು ಮಾಡಿ, ಆಗಲಿಲ್ಲ ಅಂದರೆ ಬಿಟ್ಬಿಡಿ. ಅದನ್ನು ಬಿಟ್ಟು ನೀವು ಚಪ್ಪಲಿ ಎಲ್ಲ ಹಾಕ್ಕೊಂಡು ಬೆಟ್ಟ ಹತ್ತಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಲೇಬೇಡಿ, ಓಕೆನಾ? ಅಂತೂ ಇಂತೂ ಸಾವಿರದ ನೂರ ಒಂದು ಮೆಟ್ಲು ಏನೋ ಇದೆ, ಸಾವಿರ ಮೆಟ್ಲು ಸಾವಿರದ ನೂರ ಒಂದು ಮೆಟ್ಲು ಏನೋ ಸರಿಯಾಗಿ ನೋಡಲಿಲ್ಲ. ಒಟ್ಟಿನಲ್ಲಿ ಸಾವಿರದ ನೂರ ಒಂದು ಮೆಟ್ಲು ಅಂತ ನಮ್ಮ ಅಪ್ಪ ಹೇಳುತ್ತೆ, ಆದರೆ ನನಗೆ ನೋಡಿ ನಂಗೆ ಗೊತ್ತಿರೋ ಪ್ರಕಾರ ಸಾವಿರ ಮೆಟ್ಲಿದೆ ಅಂತ ಅಂದ್ಕೊಳ್ತೀನಿ. ಅಂತೂ ಇಂತೂ ಮೆಟ್ಲು ಸೇವೆ ಎಲ್ಲ ಮುಗೀತು. ನಾನು ಆರು ಗಂಟೇಲಿ ಬಂದದಕ್ಕೆ ನಾನು ಬೆಟ್ಟದ ಮೇಲ್ಗಡೆ ಬರೋಷ್ಟೊತ್ತಿಗೆ ಎಂಟೂವರೆ ಆಗಿತ್ತು, ಎಂಟೂವರೆ ಏಳುವರೆ ಆಗಿತ್ತು. ಇವಾಗ ಪೂಜೆ ಸಾಮಾನು ತಗೊಂಡು ಹೋಗ್ತಾ ಇದ್ದೀನಿ. ಯಾವತ್ತೂ ಕೂಡ ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು, ಚಾಮುಂಡೇಶ್ವರಿ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂದರೆ ಜೋಡಿ ಕಾಯಿನೇ ಜೊತೇಲಿ ತಗೊಂಡು ಹೋಗ್ಬೇಕಂತೆ. ಒಂಟಿ ಕಾಯಿ ಯಾವತ್ತೂ ಕೂಡ ನಾವು ತಗೊಂಡು ಹೋಗ್ಬಾರ್ದಂತೆ. ಯಾಕೆ ಅಂದರೆ ಒಳಗಡೆ ಚಾಮುಂಡೇಶ್ವರಿ ತಾಯಿ ಮತ್ತು ಈಶ್ವರನ ಏನೋ ಇಬ್ಬರು ಇರ್ತಾರಂತೆ. ನಾವು ಯಾವತ್ತೂ ಕೂಡ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಾಗ ಜೋಡಿ ಕಾಯಿ ಸಮೇತ ನಾವು ಪೂಜೆ ಮಾಡಿಸ್ಬೇಕಂತೆ.
ಅಂತೂ ಇಂತೂ ಒಳಗಡೆ ಅಲ್ಲಿ ನಮ್ಮ ಮನೆಯವರು ಈಚೆಗಡೆ ನೂರೈವತ್ತು ರೂಪಾಯಿ ಟಿಕೆಟ್ ಕೂಡ ಇದೆ, ಮತ್ತು ತರ್ಟಿ ರುಪೀಸ್ ಟಿಕೆಟ್ ಕೂಡ ಇದೆ. ಬಟ್ ನಾವು ಎಷ್ಟೇ ಟಿ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟರು, ಟಿಕೆಟ್ ತಗೊಂಡ್ರು ಕೂಡ ಎಲ್ಲರನ್ನೂ ಒಟ್ಟಿಗೆ ಬಿಡೋದು. ಬಟ್ ಎಲ್ಲರೂ ಅಂದ್ಕೊಳ್ತಾರೆ ನಾವು ಜಾಸ್ತಿ ದುಡ್ಡು ಕೊಟ್ಟರು ಟಿಕೆಟ್ ತೊಗೊಂಡ್ರೆ ನಮ್ಮನ್ನ ಬೇಗ ಬಿಟ್ಬಿಡ್ತಾರೆ, ಕಡ್ಮೆ ಕಡಿಮೆ ಟಿಕೆಟ್ ತೊಗೊಂಡ್ರೆ ನಮ್ಮನ್ನ ಲೇಟಾಗಿ ಬಿಡ್ತಾರೆ ಅಂತ. ಅದಂತೂ ಪಕ್ಕಾ ಸುಳ್ಳು. ಹೇಳ್ಬೇಕು ಅಂದರೆ ನಾವು ಕಡಿಮೆ ದುಡ್ಡು ಕೊಟ್ಟು ತಗೊಳ್ತೀವಲ್ಲ ಅವರೇ ಬೇಗ ಹೋಗೋದು. ಹೇಳಬೇಕು ಅಂದರೆ ಇಬ್ಬರನ್ನೂ ಒಟ್ಟಿಗೆ ಬಿಡ್ತಾರೆ. ದೇವಸ್ಥಾನ ಬಾಗ್ಲ ಹತ್ರ ಡೋರ್ ಹತ್ರ ಹೋಗ್ಬೇಕಿದ್ರೆ ಇಬ್ಬರನ್ನೂ ಒಟ್ಟಿಗೆ ಬಿಡ್ತಾರೆ. ಅಂತೂ ಇಂತೂ ಒಳಗಡೆ ಪೂಜೆ ಎಲ್ಲ ಮುಗೀತು. ಇವಾಗ ಇವಾಗ ಹನ್ನೆರಡು ಗಂಟೆ ಹನ್ನೊಂದುವರೆ ಆಗಿತ್ತು ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ. ಅಷ್ಟರಲ್ಲಿ ಹನ್ನೆರಡು ಗಂಟೆಗೆ ಊಟ ಕೊಡೋದು ಅಂತ ಹೇಳಿದ್ರಲ್ವ, ದೇವ್ರ ಪ್ರಸಾದ, ದೇವಸ್ಥಾನಕ್ಕೆ ಬಂದು ದೇವ್ರ ಪ್ರಸಾದ ತಿಂದು ಹಾಗೆ ಹೋಗ್ಬೇಕಾಗುತ್ತೆ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಮಹಿಷಾಸುರ ಇದ್ರು ಅಲ್ವಾ, ಅಲ್ಲಿಗೆ ಹೋಗಿ ಸ್ವಲ್ಪ ಹಾಗೆ ವೀಡಿಯೋ ಗೀಡಿಯೋ ಮಾಡಿಕೊಂಡು ಫೋಟೋ ತಗೊಂಡು ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಊಟಕ್ಕೆ ಬಿಟ್ಟರು. ಊಟ ಮಾಡಿಕೊಂಡು ಬೆಟ್ಟ ಇಳಿದು ಬರಬೇಕಿದ್ರೆ ನಮಗೆ ಅಲ್ಲಿ ಪ್ಲೇಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬೆಟ್ಟ ಇಳ್ಕೊಂಡು ಬರಬೇಕಿದ್ರೆ ಅಲ್ಲೇ ಸ್ವಲ್ಪ ಇನ್ನೂ ಟೈಮ್ ಇತ್ತು ಅಲ್ವಾ, ಅದಕ್ಕೆ ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಒಂದೂವರೆ ಆಗಿತ್ತು. ಬೆಟ್ಟ ಇಳಿದು ಕೆಳಗಡೆ ಬರೋಷ್ಟೊತ್ತಿಗೆ ಎರಡು ಗಂಟೆ ಕರೆಕ್ಟಾಗಿ ಆಗಿತ್ತು. ಮಧ್ಯಂತರದಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು. ಅಲ್ಲೆಲ್ಲ ನಾವು ಒಂದು ಸ್ವಲ್ಪ ವೀಡಿಯೋ ಎಲ್ಲ ತಗೊಂಡು ಇದು ಬರ್ತಾ ಇದ್ದು ನಡ್ಕೊಂಡು ಬರಬೇಕಿದ್ರೆ ನಮಗೆ ಒಬ್ಬರು ಮಂಗಳಮುಖಿಯವರು ಸಿಕ್ಕಿದ್ರು. ನನಗಂತೂ ಅವ್ರು ಕಂಡ್ರೆ ತುಂಬ ಭಯ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಅವರು ನನಗೆ ಆಶೀರ್ವಾದ ಮಾಡಿ ನನಗೆ ಒಂದು ರೂಪಾಯಿ ಕಾಯಿನ್ ಕೂಡ ಕೊಟ್ಟರು, ಇಟ್ಕೋ ಒಳ್ಳೇದಾಗುತ್ತೆ ಅಂತ. ಆದರೆ ಇಟ್ಕೊಂಡಿದ್ದೀನಿ, ಆದರೆ ತುಂಬ ಭಯ ಆಗುತ್ತೆ. ನನ್ನ ಪಾಡಿಗೆ ನಾನು ಬರ್ತಾಯಿದ್ದೆ. ಆಮೇಲೆ ಕರೆದ್ಬಿಟ್ಟು ದುಡ್ಡು ಕೇಳಿದ್ರು. ನನ್ನ ಹತ್ರ ದುಡ್ಡು ಇರಲಿಲ್ಲ, ಪರ್ಸ್ ಬೇರೆ ನನ್ನ ಮಗಳ ಹತ್ರ ಕೊಟ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಹತ್ರ ಈಸಿ ಕೊಟ್ಟೆ. ಆಮೇಲೆ ಕರಿತಾಯಿದ್ರು, ನನಗೆ ಹೋಗೋಕ್ಕೆ ತುಂಬ ಭಯ ಆಗ್ತಾಯಿತ್ತು. ಆಮೇಲೆ ನನಗೆ ಹೋಗೋಕ್ಕೆ ಭಯ ಆಗ್ತಾಯಿತ್ತು. ಆಮೇಲೆ ಏನು ಹೆದರ್ಕೋಬೇಡ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ಒಂದು ರೂಪಾಯಿ ಕಾಯಿನ್ ಕೊಟ್ಟಿದ್ದಾರೆ. ಪ್ಲೀಸ್ ಇದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಹೇಳಿ. ನಿಮಗೇನಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಹಾಕಿ, ಇಟ್ಕೋಬೋದಾ ಇಲ್ಲ ಬೇಡವಾ ಅಂತ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಹಾಕಿ ಒಂದು ಲೈಕ್ ಕೊಡಿ.